ನೀವು ಬರೀ ನಿಮ್ದೇನು ಸಾಲ ಕೊಟ್ಟಿದ್ರ, ನೀವೆಷ್ಟು ಒಂದ್ 2 ಲಕ್ಷ ತಗೊಂಡಿದ್ದೀರಿ ಅಂತ ಅನ್ಕೊಳ್ಳಿ.
ಹಾಂ ಸರ್.
ಸಾಲದ ಬಡ್ಡಿ ಏನ್ ಬರುತ್ತೋ ಅಷ್ಟೇ ಕಟ್ಕೊಂಡು ಹೋಗಿದ್ರೆ ನಿಮಗದು ಅಷ್ಟು ಹೆವಿ ಆಗ್ತಿರ್ಲಿಲ್ಲ.
ಹೌದು.
ಆ ಮಧ್ಯಕ್ಕೆ ಇವ್ರು ತಂದಿಟ್ರಲ್ಲ, ನಾನು ಪೂಜೆ ಮಾಡಿಸ್ಬೇಕು ದುಡ್ಡು ಕೊಡು, ಇದ್ಯಾವ್ದು ಏನೋ ಹೇಳ್ದು, ಅದು PRKನಾ?
ಹಾಂ, PRKದು ಮೈಕ್ರೋ ಬಚತ್.
ಅದಕ್ಕೆ ಆ ಮೈಕ್ರೋ ಬಾಂಡ್ಗೆ, ಆಮೇಲೆ LICಗೆ, ಇವೆಲ್ಲವನ್ನು ತರ್ತಾ ತರ್ತಾ ಮತ್ತೆ ಜೊತೆಗೆ ಪ್ರತಿ ಸಾರಿ ನೀವು ಕಟ್ಟಕ್ ಹೋದಂಗೆಲ್ಲ ಅದೇ ಅದು ಅಲ್ಲಿ ಅವನು ಕಂಪ್ಯೂಟರ್ ಕುತ್ಕೊಂಡು ಅವನ ಅಪ್ಲೋಡ್ ಮಾಡ್ತಾನಲ್ಲ, ಏನೋ ಕೆಲಸ ಮಾಡ್ತಾನಲ್ಲ, ಅವನಿಗಂತ ಹೇಳ್ಬಿಟ್ಟು ದುಡ್ಡು ತೆಗೆಯೋದು.
ಹೌದು,
ಇದು ಇದೇ ನೀವು ಸಾಲಕ್ಕೆ ಎಷ್ಟು ದುಡ್ಡು ಕಟ್ತೀರೋ ಇಂಥದಕ್ಕೆಲ್ಲ ಒಂದಷ್ಟು ದುಡ್ಡು ಕಟ್ತೀರಿ.
ಹೌದು, ನಾವ್ ಇವತ್ತು ಸರ್ ಕರೆಕ್ಟಾಗಿ ಉಳಿತಾಯ ಕಟ್ಟಿರ್ತೀವಿ, ಆಗ್ಲೇ ನೆಕ್ಸ್ಟ್ ವಾರದಾಗ ಅದ್ರಾಗ 50 ರೂಪಾಯಿ ಮಿಸ್ ಆಗಿರ್ತತೆ. ಅದ್ಯಾಕಾಗುತ್ತೆ ಹಂಗೆ?
ಹಾ, ಇವೇ ನಿಮಗಳಿಗೆ ಹೊಡೆತ ಕೊಟ್ಟಿದ್ದು.
ಇವೇ ಹೊಡೆತ ಕೊಟ್ಟಿದ್ದು. ಈಗ ನಮ್ಗೆ ಸಾಲದ ಅವಶ್ಯಕತೆ ಇರುತ್ತಾ, ಈಗ ಇನ್ನೊಬ್ಬ ಮೆಂಬರಿಗೆ ಅವಶ್ಯಕತೆ ಇರ್ತತೆ. ನಾವೇನ್ ಮಾಡ್ತೀವಿ, 10-10 ರೂಪಾಯಿ ಉಳಿತಾಯ ಕಟ್ಗೆ ಅಂತ ಹೋಗಿರ್ತೀವಿ. ಇವತ್ತು 10 ರೂಪಾಯಿ ಕಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ವಾರದಾಗ 20 ರೂಪಾಯಿ ಕಟ್ಸಿರ್ತೀವಿ. ಆ ಕಟ್ಟಿದ್ರೆ ಏನ್ ಮಾಡ್ತಾರೆ ಗೊತ್ತಾ, ಇವತ್ ನೀವು ಕಟ್ಟಿ ಡ್ಯೂ ಮಾಡಿದ್ರಲ್ಲ, ಇದು ಸಾಲಕ್ಕೆ ಹೋಗ್ಬಿಡುತ್ತಂತೆ. ಆ ಉಳಿತಾಯದ ಅಮೌಂಟ್ ಸಾಲಕ್ಕೆ ಹೆಂಗ್ ಟ್ಯಾಲಿ ಮಾಡ್ಕೊಂಡ್ರಿ ಇವ್ರು? ಎಷ್ಟೋ ಸಲ ನಾನು ವಾದ ಬರ್ದೀನಿ ಈ ವಿಚಾರವಾಗಿ. ಈಗ ನಾವು ಕರೆಕ್ಟ್ ಆಗಿ ಕಟ್ಕೊಂಡ್ ಬಂದಿರ್ತೀವಿ, ಮತ್ತೆ ಸುಮ್ನೆ ಅನಾವಶ್ಯಕವಾಗಿ ಮತ್ತೆ ಏನ್ ಮಾಡ್ತಾರ ಅಂದ್ರೆ ಇವ್ರು ಆಡಿಟರ್ ಅಂತ ಬರ್ತಾರ. ಆಡಿಟರ್ ಬಂದಾಗ A grade, B grade, C grade ಅಂತ ಕೊಡ್ತಾರೆ ಗ್ರೇಡಿಂಗು. ಗ್ರೇಡಿಂಗ್ ಕೊಟ್ಟಾಗ ಏನ್ ಮಾಡ್ತಾರೆ ಗೊತ್ತಾ, ನಮ್ಮ ಗ್ರೇಡಿಂಗ್ ಸಂಘಕ್ಕೆ ಗ್ರೇಡಿಂಗ್, ಇವರು ಗ್ರೇಡಿಂಗ್ A+ grading ಇದ್ರೆ ಮಾತ್ರ ಅವ್ರಿಗೆ ಸಂಘದಲ್ಲಿ ಚೆನ್ನಾಗೈತೆ, ಚಾಲ್ತಿ ಐತಂತ, ವ್ಯವಹಾರ ಚಾಲ್ತಿ ಐತಂತ.
ಏನ್ ಗ್ರೇಡಿಂಗ್ ಅದು?
ಡಿ ಗ್ರೇಡ್ ಹೋಯ್ತಂದ್ರೆ ಅವ್ರ ಸಂಘಕ್ಕೆ 3 ವರ್ಷ ಯಾವ ಲೋನ್ ಕೊಡಲ್ಲ. ಡಿ ಗ್ರೇಡ್ ಸಿ ಗ್ರೇಡ್ ಹೋಯ್ತಂದ್ರೆ 3 ವರ್ಷದ ತನಕ ಅವ್ರಿಗೆ ಯಾವ್ದೇ ಸಾಲ ಸೌಲಭ್ಯಕ್ಕೆ ಅರ್ಹರಲ್ಲ ಅಂತ ಬರೀತಾರೆ. ನಮ್ದು ಉಳಿತಾಯ ಕಟ್ಕ್ಯಾ ಅಂತ ಬಂದಿರ್ತೀವಿ, ಒಂದೇ ಸಲ ಸಡನ್ ಆಗಿ ಹೇಳ್ಬಿಡ್ತಾರೆ, ನಿಮ್ದು 800 ರೂಪಾಯಿ ಕಮ್ಮಿ ಬಂದತೆ, 700 ರೂಪಾಯಿ ಕಮ್ಮಿ ಬಂದತೆ. ಹೆಂಗ್ ಬರುತ್ ಕಮ್ಮಿ? ಅದ್ ಹೆಂಗ್ ಬರುತ್ ಕಮ್ಮಿ? ನಾವ್ ವಾರ ವಾರ ಕಟ್ತಾನೆ ಇರ್ತೀವಲ್ಲ, ಅದ್ ಹೆಂಗ್ ಕಮ್ಮಿ ಆಗುತ್ತೆ? ಎಲ್ಗ್ ಹೋಯ್ತಾ ದುಡ್ಡು? ನೀವು ನಾವು ಒಂದ್ ವಾರ ಕಂತು ಬೇಕು ಮಾಡಿ ಇನ್ನೊಂದ್ ವಾರ ಕಟ್ಟಿದ್ರೆ ಅದೆಲ್ಲ ಸಾಲಕ್ಕೆ ಹೋಗ್ಬಿಡುತ್ತಂತೆ.
ಅದನ್ನ ಡಾಕ್ಯುಮೆಂಟ್ ಯಾಕೆ ಕೊಡಲ್ಲ ಇವ್ರು ನೀಟಾಗ? ಈ ತರ ಮಾಡ್ತಾರ ಸರ್ ಅವ್ರು. ಆಡಿಟರ್ ಅಂತ ಒಬ್ರು ಬರ್ತಾರೆ. ಆಡಿಟರ್ ಏನ್ ಮಾಡ್ತಾರ, ಸಂಘದ ಗ್ರೇಡಿಂಗ್ ತೆಗಿತಾರ. ಎ ಗ್ರೇಡ್ ಕೊಟ್ರೆ ಸಂಘ ಸ್ವಲ್ಪ ಉತ್ತಮ ಮಟ್ಟದಾಗ ಐತಂತ ಅನ್ಕೊಂತಾರಂತೆ. A+ ಕೊಟ್ರೆ ಅದು ಸಂಘ ಯಶಸ್ವಿ ಆಗೈತಂತೆ.
ಓ, ಈಗ ಓದೋ ಹುಡುಗರಿಗೆ A+, A, B, B+ ಅಂತ ರ್ಯಾಂಕಿಂಗ್ ಕೊಡ್ತಾರಲ್ಲ ಹಂಗೆ.
ಹಾ, ರ್ಯಾಂಕಿಂಗ್ ಕೊಡ್ತಾರೆ. ಬಿ ಗ್ರೇಡ್ ಅಂದ್ರೆ ಸಂಘ ಕೆಳಮಟ್ಟದಾಗ ಐತಂತ ಲೆಕ್ಕ. ಡಿ ಗ್ರೇಡ್ ಕೊಟ್ರೆ
ಇವ್ರು ಹಿಂಗೆ ಅಲ್ಲ, ಇವ್ರು ಅದ್ರ ಜೊತೆಗೆ ಇನ್ನೊಂದೇನು ಅಂದ್ರೆ ಅಕಸ್ಮಾತ್ ಅಲ್ಲಿ ಇದು ಕ್ಯಾಸ್ಟ್ ಮೇಲೂ ಏನನ್ನ ಗ್ರೇಡ್ಗಳು ಕೊಡ್ತಾರ?
ಕ್ಯಾಸ್ಟ್ ಮೇಲೆ ಯಾವ ಗ್ರೇಡ್ ಕೊಡ್ತಾರ ಸರ್ ಅವರು? ಎಲ್ಲರಿಗೂ ಅಂದ್ರೆ ಸಂಘಗಳು ನೋಡಿ ಕೊಡ್ತಾರ ಅವ್ರು.
ಸಂಘಗಳು ನೋಡಿ ಅಲ್ಲ, ಇವಾಗ ಅದ್ರಂಗೆ ಈ ಕ್ಯಾಸ್ಟ್ನವರು ಇವ್ರ ಹಂಗಪ್ಪ, ಇವ್ರು ಈ ಕ್ಯಾಸ್ಟ್ನವ್ರು ಹಿಂಗಪ್ಪ ಅಂತ ಅಂತದ್ದೇನಾದ್ರು ಒಂದಷ್ಟು ತಾರತಮ್ಯ ಏನಾದ್ರು ಮಾಡ್ತಾರ?
ಮಾಡ್ತಾರ ಮತ್ತೆ ಅವ್ರೆಲ್ಲ ಮಾಡ್ತಾರ ಅವ್ರು. ಚೆನ್ನಾಗ್ ಮಾತಾಡೋರ್ಗೆ ಒಂಥರ ಮಾಡ್ತಾರೆ, ಚೆನ್ನಾಗ್ ಮಾತಾಡ್ಲಿಲ್ದವ್ರಿಗೆ ಒಂಥರ ಮಾಡ್ತಾರೆ. ಸ್ವಲ್ಪ ವ್ಯಕ್ತಿತ್ವಗಳನ್ನ ನೋಡಿ ಕೊಡ್ತಾರೆ. ಅಲ್ಲಿ ಆಫೀಸ್ನಾಗ ಕುತ್ಕೊಂಡ್ ಹೇಳ್ತಾರ, ಅವ್ರೇನೇನ್ ಸಡನ್ ಆಗಿ ಬಂದೇನ್ ಗ್ರೇಡಿಂಗ್ ಕೊಡಲ್ಲ.
ಅವರೇ ಡಿಸೈಡ್ ಮಾಡ್ಕೊತಾರೆ.
ಅವ್ರಿಗೆ ಹೆಂಗ್ ಬೇಕ್ ಹಂಗ್ ಮಾಡ್ಕೊಂತಾರ. ಕಂಪ್ಯೂಟರ್ ಇರ್ತಾವಲ್ಲ, ಎಲ್ಲ ಇವ್ರ ಕೈಯಾಗಿರುತ್ತೆ. ಎಲ್ಲ ಕಂಪ್ಯೂಟರ್ ಮಾಡುತ್ತಮ್ಮ ಅಂತ ನನಗೆ ಹೇಳಿದ್ರು. ನಾನ್ ಹೇಳಿದೆ ಕಂಪ್ಯೂಟರ್ ಏನು ಮಾಡಲ್ಲ, ನಾವ್ ಯಾವ ಮಾಹಿತಿ ಏನ್ ಕೊಡ್ತೀವೋ ಅದಕ್ಕದು ರೆಸ್ಪೆಕ್ಟ್ ಮಾಡತ್ತೆ ಅಷ್ಟೇ. ನಾವ್ ಏನ್ ಓಕೆ ಕೊಟ್ರೆ ಅದನ್ನ ಓಕೆ ಮಾಡತ್ತೆ ಅಷ್ಟೇ. ಕಂಪ್ಯೂಟರ್ ಎಲ್ಲ ಮಾಡಿ ನಮ್ಗೆ ತೋರ್ಸಲ್ಲ ಸರ್, ನೀವ್ ಈ ತರದ್ದು ಹೇಳ್ಬೇಡ್ರಿ ನಮ್ಗೆ ಅಂತ ಹೇಳಿ.
ಅಂದ್ರೆ ಅವ್ರ ದೃಷ್ಟಿಯಲ್ಲಿ ಹೆಂಗಪ್ಪ ಅಂತಂದ್ರೆ ನೀವು ಸಾಲ ತಗೊಳ್ಳೋರು ಎಲ್ರು ಕೂಡ ಯಾವ ಏನೇನು 1% 0% ಅಲ್ಲಿ ಐತಿ ನಿಮ್ ನಾಲೆಡ್ಜ್ ಅನ್ನಂಗ ಅವರು.
ಹೌದು.
ನಿಮಗೆ ಏನು ನಾಲೆಡ್ಜ್ ಇಲ್ಲ, ಯಾವ್ದ್ರ ಬಗ್ಗೆನೂ ನಿಮಗೆ ಜ್ಞಾನನೇ ಇಲ್ಲ ಅನ್ನಂಗ್ ನೋಡ್ತಾರ ಅವ್ರು ಸಾಲ ತಗೊಂಡವ್ರನ್ನ.
ಹೌದು. ಇಲ್ಲಿ ಒಬ್ರು ಜೈವಿಕಿ ಮೇಡಮ್ ಅಂತ ಬರ್ತಾರ. ಜೈವಿಕ ಕೇಂದ್ರ ಅಂತ ಇರುತ್ತೆ. ಅಂದ್ರೆ ಚೆನ್ನಾಗ್ ಚೆನ್ನಾಗ್ ನಡೆಯಂತ 5 ಸಂಘಗಳಿಗೆ ಮಾತ್ರ ಅದು ಅವಕಾಶ ಇರುತ್ತೆ. ಅದ್ರಲ್ಲಿ ಎಷ್ಟೊಂದು ಅನುದಾನಗಳು ಬರ್ತಾವ. ಅವ್ರೇನ್ ಮಾಡ್ತಾರೆ ಗೊತ್ತಾ, ಕೆಲವು ಗಿಫ್ಟ್ಗಳು ಕೊಡ್ತಾರೆ. ಈ ತಟ್ಟೆ, ಲೋಟ, ಬಾಕ್ಸ್ಗಳು ಇಂಥವನ್ನ ಕೊಡ್ತಾ ಇದ್ರು ಫಸ್ಟ್ ಬಂದಿರೋ ಮೇಡಮ್. ಈಗ ಬಂದಿರೋ ಮೇಡಮ್ ಏನ್ ಮಾಡ್ತಾರೆ ಗೊತ್ತಾ, ನಮ್ಮ ಹತ್ರನೇ ಎಲೆ ತರಿಸ್ತಾಳ, ನಮ್ಮ ಹತ್ರನೇ ತೆಂಗಿನಕಾಯಿ ತರಿಸ್ತಾಳೆ, ಪೂಜೆಗೆ ರಂಗೋಲಿ ಇಟ್ಟು ತರಿಸ್ತಾಳೆ, ಎಣ್ಣೆಗೆ ಎಣ್ಣೆ ಬೇಕು, ಬತ್ತಿ ಬೇಕು, ಅದಕ್ಕೆಲ್ಲ ಡೆಕೋರೇಷನ್ಗೆ ನಮ್ಮ ಹತ್ರನೇ ರೆಡಿ ಮಾಡಿಸ್ತಾರ ಅವರು. ಈ ಲಾಯರ್ನ, ಈ ಡಾಕ್ಟರ್ಸ್ನ ಕರ್ಸಿ ನಮ್ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ಒಂದು ಇದು ಆರೋಗ್ಯ ಶಿಬಿರ ಏರ್ಪಡಿಸಿದ್ವಿ, ಹೆಣ್ಮಕ್ಳಿಗೆ ಕಾನೂನು ಅರಿವು ಶಿಬಿರ ಮಾಡ್ಸಿದ್ವಿ ಅಂತೇಳಿ ಅವ್ರನ್ನ ಕರ್ಸಿ ಅವ್ರಿಗೆ ಬಿಲ್ ಹಾಕಿ ಕಳಿಸ್ತಾರೆ, ನಮ್ಮನ್ನ ಹೊರತಕ್ಕೆ ಸಿಗಿಸ್ತಾರೆ ಇಲ್ಲಿ. ಅಂದ್ರೆ ಅವ್ರ ಧರ್ಮಸ್ಥಳದಿಂದ ಏನು ಬರಲ್ಲ ಫ್ರೀ, ಹಂಗಾರ ಏನಕ್ಕೆ ಯೋಗ್ಯರಲ್ಲ ಅವ್ರು ಅಂತ. 10 ರೂಪಾಯಿ ಕೂಡ ನಮ್ಮ ಸಂಘಕ್ಕೆ ಖರ್ಚು ಮಾಡಲ್ಲ ಅಂತಂದ್ರೆ ಮತ್ ನಿಮ್ ದುಡ್ಡು ಯಾರಿಗ್ ಕೊಡ್ತಾ ಇದ್ರಿ ನೀವು, ಯಾವ ಧರ್ಮದಲ್ಲಿ ಕೊಡ್ತಾ ಇದ್ರ ಅಂತ ಇದನ್ನ ವಾದ ಬರ್ದೀನಿ ನಾನು. ಈ ತರ ಮಾಡ್ತಾಳ ಆಯಮ್ಮ. ಆಯಮ್ಮ ಅದಕ್ಕೆಲ್ಲ ಫಂಡ್ ಬಂದು ದಾಯಮ್ ತಗೊಂತಾಳ.
ಅದಕ್ಕೆ ಊಟದ ವ್ಯವಸ್ಥೆ ಇರ್ತತೆ. ಅದ್ನ ಯಾವ್ದು ಮಾಹಿತಿ ಅವ್ರು ಹೇಳಲ್ಲ. ಫಂಕ್ಷನ್ ಅಲ್ಲಿ ನಿಂತ್ಕೊಂಡು ನಿಮ್ಗೆ ಈ ತರದ್ದು ವೀರೇನ್ ಹೇಮಾವತಿ ಅಮ್ಮನವರು ಈ ತರ ಜ್ಞಾನ ವಿಕಾಸ ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ ಹೆಣ್ಮಕ್ಳಿಗೆ ಜ್ಞಾನ ವಿಕಾಸ. ಯಾರ ಜ್ಞಾನ ವಿಕಾಸ ಹೊಂದಿದ್ರು? ಎಲ್ಲಿ ಹೊಂದಿದ್ರಮ್ಮ? ನೀನೆಲ್ಲ ನಮ್ಮ ಹತ್ರನೇ ಹಾಕ್ಸಿದ್ಯಲ್ಲ, ಮತ್ ನಿನ್ ಧರ್ಮಸ್ಥಳದ ಯೋಜನೆ ಧರ್ಮ ಎಲ್ಲೈತೆ ಅಂತ ಕೇಳ್ದ. ಕೇಳಿದಿಕ್ಕೆ ನಾನು ಮೀಟಿಂಗಿಗೆ ಬಿಟ್ಬಿಟ್ರು. ಮೀಟಿಂಗಿಗೆ ಬಿಟ್ಟು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಕಡೆಯಿಂದ ಕರ್ಕೊಂಡೋಗಿ ಮೀಟಿಂಗ್ ಮಾಡ್ಸೋದು. ಅಲ್ಲಿ ಹೋಗಿ ದಾನ ಎತ್ತಾರೆ. 2 ಪ್ಯಾಕೆಟ್ ಅಕ್ಕಿ ಕೊಡ್ಸಿದಾರ ಅವರು. ರೇಣುಕಾದೇವಿ ಸಂಘ ಅಂತೇಳಿ ಒಬ್ರು ಇದ್ರು, ಅವರು 2 ಪ್ಯಾಕೆಟ್ ಮೊಸರಕ್ಕಿ ಕೊಡ್ಸಿದಾರ. ಇವರು ಇನ್ನೊಬ್ರು ಗ್ಯಾಸ್ ಕೊಡ್ಸಿದ್ರು. ಅಂದ್ರೆ ನೀವ್ ಯಾವ್ದಕ್ ದುಡ್ಡು ಉಪಯೋಗ ಮಾಡಿದ್ರಿ? ಗ್ಯಾಸ್ ಒಬ್ಬರ್ತಾಗೆ ಅವಕ್ಕ ಎಲ್ಲ ಈ ತರ ಎಲ್ಲ ಮಾಡಿ ಅವರು ಡೈರೆಕ್ಟ್ರು, RD ನಿರ್ದೇಶಕರು ಬರ್ತಾರ, ದೊಡ್ಡದಾಗಿ ಫಂಕ್ಷನ್ ಮಾಡಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸ್ವಸಹಾಯ ಸಂಘಗಳನ್ನ ಉಪಯೋಗಗೊಳಿಸಿದ್ವಿ ಅಂತ ಹೇಳಿ ಒಂದು ದೊಡ್ಡದಾಗಿ ಒಂದು ಹೇಳಿ ಮಾಹಿತಿ ಕೊಟ್ಟು ಹೋಗ್ಬಿಡ್ತಾರ. ಇಲ್ಲಿ ಇದಕ್ಕೆಲ್ಲ ಹಿಂದೆ ಸಪೋರ್ಟ್ ಯಾರು ಮಾಡಿದ್ರು?
ಈಗ ಇದೆಲ್ಲ ನೀನ್ ಹೇಳ್ತಿರುವಾಗ ನನಗೆ ಹಳೇದೊಂದು ಕತೆ ನೆನಪು ಬರ್ತದೆ. ಒಂದು ಹಣ್ಣಿರುತ್ತೆ, ಅಲ್ಲಿ ಯಾವ್ದೊಂದು ಮರದಲ್ಲಿ ಆ ಹಣ್ಣುಗಳನ್ನ ಕಿತ್ಕೊಂಡು ಬಂದು ಒಂದ್ ಹತ್ರ ಎರಡು ಕೋತಿಗಳು ಕುಪ್ಪೆ ಹಾಕೊಂಡಿರ್ತಾವ. ಕುಪ್ಪೆ ಹಾಕೊಂಡು ಅವು ಏನ್ ಮಾಡ್ತವೆ, ಹಂಚಿಗೆಯಲ್ಲಿ ಜಗಳ ಹಿಡ್ಕೊಂಡ್ಬಿಡ್ತಾವೆ, ಹಂಚಿಗೆ ಮಾಡ್ಕೊಳಕ್, ಹಂಚ್ಕೊಳಕ್ಕೆ. ಅವಾಗ ಒಂದು ನರಿ ಬರುತ್ತೆ ಅಲ್ಲಿಗೆ.
ಹೌದು,
ನರಿ ಬರುತ್ತೆ. ಅದು ಏನ್ ನಾನ್ ಹಂಚ್ಕೊಡ್ತೀನಿ ತಡಿ ಅಂತ ಹೇಳಿ ಅದು ತೂಕಕ್ಕೆ ನಿಂತ್ಕೊಳ್ಳುತ್ತೆ. ಎರಡು ಆ ಕಡೆಗೆ ಹಾಕಿ ಒಂದ್ ಕಡೆಗೆ ಜಾಸ್ತಿ ಬರುತ್ತೆ. ಓ ಇದು ಸ್ವಲ್ಪ ಜಾಸ್ತಿ ಆಯ್ತಲ್ಲ ಅಂತ ಆ ಹಣ್ಣನ್ನು ತಿನ್ನುತ್ತದು. ಈ ಹಣ್ಣು ತಿಂದಾಗ ಈ ಕಡೆ ತಕ್ಕಡಿಯಲ್ಲಿರುವಂತ ಈ ಕಡೆ ಅಲ್ಲಿಗೆ ಅದು ಕಡಿಮೆ ಬರುತ್ತೆ, ಇದೇನು ಜಾಸ್ತಿ ಆಗುತ್ತೆ. ಅವಾಗ ಇದು ಜಾಸ್ತಿ ಆಯ್ತಲ್ಲ ಅಂತ ಅದ್ರಗಳು ತಿನ್ನುತ್ತೆ. ಈ ಪ್ರತಿ ಸರಿ ಹಿಂಗೆ ಆಗುತ್ತೆ. ಹಣ್ಣೆಲ್ಲ ಯಾವ್ದು ತಿಂದಿರುತ್ತೆ? ನರಿ ತಿಂದಿರ್ತತೆ.
ನರಿ ತಿಂದಿರ್ತತೆ.
ಅದು ಸೂಟ್ ಆಗುತ್ತಲ್ಲ ಈ ಕತೆ. ಇವ್ರು ಮಾಡ್ತಿರೋದು ಅದೇ ಅಲ್ವಾ?
ಅದೇ ಮತ್ ಮಾಡ್ತಿರೋದು.
ನಿಮ್ಗಳಲ್ಲಿ ಇರೋ ಎಲ್ಲಾ ಮೂಲದಿಂದ ನಿಮಗೆ ಬರೋ ಎಲ್ಲಾ ಮೂಲದಿಂದ ಬರುವಂತ ಹಣ ಏನಿದೆಯಲ್ಲ ಎಲ್ಲ ಅವ್ರ ಖಜಾನೆ ಸೇರ್ತೈತೆ.
ಹೌದು,
ಖಜಾನೆ ಸೇರ್ತೈತೆ. ಯಾಕಂದ್ರೆ ಮತ್ತೆ ಬಹಳ ಜನ ಯಾಕೆ ಮಾತಾಡ್ತಿಲ್ಲ ಅಂತಂದ್ರೆ ಅಲ್ಲಿ ಫೋಟೋ ಹೇಳ್ದಲ್ಲ, ನಿನ್ ಫೋಟೋ ನಾವೇ ಕೊಡ್ಸಿದ್ವಿ ಅಂತ.
ಹೌದಾ, ಪಾಯಿಂಟ್ ಎಲ್ಲ ಐತಿ, ಈಗಲೂ ಐತೆ.
ಆ ಫೋಟೋ ಐತಲ್ಲ, ಅದನ್ನ ನೋಡ್ಕೊಳ್ಳೋದು, ಬಹಳ ಜನ ಎದ್ಕೊಂಡು ಬರೋದು. ಇವೆಲ್ಲ ಅದೇ ಅಲ್ವಾ ಆಗಿದ್ದು ಫಸ್ಟ್?
ನಾವು ಪದಾಧಿಕಾರಿಗಳು ಕೊಡ್ಸಿದ್ವಿ, ಒಂದು ಟೇಬಲ್ ಕೊಡ್ಸಿದ್ವಿ. ನಾನು ಅದನ್ನ ಪ್ರೆಷರ್ ಮಾಡಿ ಕೇಳ್ದೆ ಯೋಜನಾಧಿಕಾರಿನ. ಯೋಜನಾಧಿಕಾರಿ ಅವರೇ, ನಿಮ್ಮ ಧರ್ಮಸ್ಥಳದ ಕೊಡುಗೆ ಯಾವ್ದು, ಯಾರ್ ಮಾಡಿದ್ರು ನೀವು, ಏನ್ ಕೊಟ್ಟಿದ್ರು ನಿಮ್ ಕೈಯಿಂದ? ನಮ್ಗೆ ಏನ್ 1 ರೂಪಾಯಿದು ಕೊಡಂಗಿಲ್ಲಲ್ಲ, ಎಲ್ಲ ನಮ್ ಮೇಲೆ ಹಾಕ್ತಾರಲ್ಲ. ಮತ್ ನಿಮ್ ಧರ್ಮಸ್ಥಳ ಎಷ್ಟು ಕಡು ಬಡತನದಾಗ ಐತಲ್ಲ, ಮತ್ತೆ ಅಂತ ಕಡು ಬಡತನದ ಸಂಘದಲ್ಲಿ ನಮ್ಮಂತ ಸದಸ್ಯರಿಗೆ 2-2 ಲಕ್ಷ ಸಾಲ ಕೊಡಕ್ ಎಲ್ಲಿಂದ ಬಂತು?
ನಿಮಗೆ 100 ರೂಪಾಯಿ ಖರ್ಚು ಮಾಡಕ್ ಆಗಲ್ಲ ಅಂತಂದ್ರೆ ಮತ್ತೆ ಹೆಂಗ್ ಬಂತು 2-2 ಲಕ್ಷ ಲೋನ್ ಕೊಡಕ್ ನಿಮ್ಗೆ ಅಂತ ಕೇಳಿದೆ ನಾನು. ಅದಕ್ಕ ನಮ್ಮನ್ ಬಿಟ್ಬಿಟ್ರು ಎಲ್ಲರಿಗೆ, ಅವ್ರೆಲ್ಲ ಮಿಸ್ಸಿಂಗ್ ಆಗ್ಬಿಟ್ಟಾರ ಆಲ್ರೆಡಿ.
ಯಾರು ಅವ್ರನ್ನ ಲೆಕ್ಕ ಕೇಳ್ತಾರೆ ಅಥವಾ ಅವ್ರು ನೀವ್ ಹಿಂಗೆಲ್ಲ ಹಿಂಗ್ ನಡ್ಕೊಳ್ತಿದ್ದೀರ ಅಂತ ಯಾರು ಅವರು ಒಂದಷ್ಟು ಏರು ಧ್ವನಿಯಾಗ ಮಾತಾಡ್ತಾರೋ ಅವ್ರನ್ನ ಬಿಟ್ಬಿಡೋದು.
ಬಿಟ್ಬಿಡೋದು. ಅವ್ರ ಹತ್ರ ಎಷ್ಟು ಟಾರ್ಚರ್ ಕೊಡ್ತಿದ್ರು. ನಾವ್ ಇವೆಲ್ಲ ಯಾವ ಪ್ರಶ್ನೆ ಮಾಡ್ತಾ ಬಂದ್ವಿ ಬೆಳಕರೆ ತೋಟಿಗೆ ಬರೋದು, ಇಲ್ಲಾಂದ್ರೆ ನಮ್ ಸಂಘದವ್ರಿಗೆ ಗುದ್ದ ತಿಡ್ಸ್ಬಿಡೋದು, ಇಲ್ಲಾಂದ್ರೆ ಅಂಗಡಿ ಇಕ್ಕಿದಿನಲ್ಲ ಅಲ್ಲಿಗೆ ಬಂದ್ಬಿಡೋದು, ಕಾರ್ಗಳು ತಗೊಂಡು ಬಂದ್ಬಿಡೋದು. ಒಂದ್ ಸಾಲ ಎಂಟ್ರಿ ಆಗಕ್ಕ ನಿರ್ದೇಶಕರ ಕಡೆಯಿಂದ ಪ್ರಜೆ ಹೇಳ್ಸ್ಬೇಕಂತ ಇವ್ರು ಹೇಳೋ ಮಾತು. ರಿಜಿಲೆನ್ಸ್ ಅಂತ ಬಂದಾನ. ಅವನೇನಂತ ಹೇಳ್ತಾನೆ, ಒಂದ್ 25,000 ಮೆಂಬರ್ ಲೋನ್ ಎಂಟ್ರಿ ಮಾಡ್ಸಿದ್ರು. 25,000 ಲೋನ್ ಎಂಟ್ರಿ ಮಾಡ್ಸಿದ್ರು, ಅದಕ್ಕೆ ಪರಿಶೀಲನೆ ಯಾರು ಮಾಡ್ಬೇಕು? ಸೂಪರ್ವೈಸರ್ ಮಾಡ್ತಾರ. ಸೂಪರ್ವೈಸರ್ ಮಾಡ್ತಾರ. ಇದು ಸಂಘ ಸ್ಟಾರ್ಟ್ ಆದ್ಮೇಲೆ ಬರೋದು ಸೇವಾ ಪ್ರತಿನಿಧಿ, ಆಮೇಲೆ FS ಬರ್ತಾರ, ಆಮೇಲೆ PO ಬರ್ತಾರ. ಹಿಂಗಲ್ಲಂತೆ ಡೈರೆಕ್ಟರ್ಲಿಂದ ನಿರ್ದೇಶಕರು, ನಿರ್ದೇಶಕರ್ಲಿಂದ ಯೋಜನಾಧಿಕಾರಿ, ಯೋಜನಾಧಿಕಾರಿ ಸೂಪರ್ವೈಸರು, ಸೂಪರ್ವೈಸರ್ ಕೈ ಕೆಳಗ್ ಸೇವಾ ಪ್ರತಿನಿಧಿ, ಸೇವಾ ಪ್ರತಿನಿಧಿ ಕೈ ಕೆಳಗ್ ನೀವು ಅಂತ ಹೇಳ್ತಾನೆ. ಮತ್ತ ಹಂಗಾರೆ ಯೋಜನಾಧಿಕಾರಿ ಇದಕ್ಕೆ ಯೋಗ್ಯರಲ್ಲ, ನೀವು ಯೋಗ್ಯರಲ್ಲ, ಮತ್ತೆ ಡೈರೆಕ್ಟರ್ ನಿರ್ದೇಶಕರು ಬರ್ಬೇಕು ಸರ್ ಫೀಲ್ಡ್ಗೆ. ಮತ್ ನೀವ್ ಯಾಕೆ ಬಂದ್ರಿ ನನ್ನ ಹತ್ರ ದುಡ್ಡು ಕೇಳಕ? ನೀವು ನನಗೆ ಯಾರು ಅಂತ ಕೇಳಿದ್ ನಾನು. ಸರಿ, ಆ ರೀತಿಯಲ್ಲಿ ಹೇಳಿದ್ರಲ್ಲ, ಆಯ್ತು, ಅವ್ರು ಬಂದು ಅವರು ಅದಕ್ಕೆ ಸಂಘಕ್ಕೆ ಓಕೆ ಅಲ್ಲಿಂದ ಕೊಟ್ರೆ ಮಾತ್ರ ನಾವು ಇಲ್ಲಿ ಶಾಂಕ್ಷನ್ ಮಾಡೋದಂತ ನೀವ್ ಹೇಳಿದ್ರಲ್ಲ, ಆಯ್ತು. ಮತ್ತೆ ಡೈರೆಕ್ಟ್ರು, ನಿರ್ದೇಶಕರು, PO ಇವ್ರು ಬರ್ತಾರೆ ಇಲ್ಲಿ ಫೀಲ್ಡ್ಗೆ, ನೀವ್ ಯಾಕೆ ಬಂದ್ರಿ? ನಿಮ್ದೇನ್ ಕೆಲ್ಸ? ಮತ್ ನಿಮ್ ಕೈಲಿ ಏನಾಗಲ್ಲ ಮತ್ತೆ ಸಪೋರ್ಟ್ ಮಾಡಕ್ಕಾಗಿ ನಿಮ್ಮನ್ ಕಳ್ಸಿಲ್ಲ, ಮತ್ತ ಅವ್ರ ಪ್ರೆಜರ್ ಮೇಲೆ ನೀವು ಕೆಲಸ ಮಾಡ್ತಾ ಇದ್ರಿ, ಮತ್ತೆ ಅವ್ರನ್ನ ಕರ್ಸ್ರಿ, ನೀವ್ ಯಾಕೆ ಕೇಳ್ತೀರಿ ನನಗೆ? ನೀವು ಕೇಳೋಂಥದ್ದು ಏನೈತೆ? ನೀವು ಕೇಳೋದಕ್ಕೊಂದ್ ದಾಖಲೆ ಏನಾರ ಐತಾ ಕೊಡ್ರಿ ನನಗೆ ಅಂತ, ನಾವು ಕೇಳಕ್ಕೂ ಅಧಿಕಾರ ಐತೆ ಅಂತ ಕೊಡ್ರಿ ಅಂತ ಕೇಳಿದೆ. ಅದಕ್ಕೆ ಅಲ್ಲಿ ಹೋಗಿ ನಮ್ ಸಂಘದ ಮೆಂಬರ್ಗೆ ಹೋದೆ ಈ ಜಗಳ ಮಾಡಿದಕ್ಕೆ ಮತ್ತೆ ನಿಮಗೆ ಸಾಲ ಹುಟ್ಟದಂಗ ಆಗಿರೋದು, ಆ ಮಾತು ಕೇಳ್ಕೊಂಡ್ ಎಲ್ಲ ಹಾಳಾಗ್ ಹೋಗಿದ್ರ ಅಂತ ಹೋಗಿ ನಮ್ ಮೇಲೆ ಜಗಳ ಮಾಡಿಸ್ಬಿಟ್ರು ಸರ್.
ಇಲ್ಲಾಂದ್ರೆ ನೋಡಮ್ಮ, ಒಂದಷ್ಟು ಎಚ್ಚರ ಆಗ್ರಿ. ಯಾಕಂದ್ರೆ ನಮ್ ದುಡಿಮೆ ಎಷ್ಟಿರುತ್ತೋ ಅಷ್ಟರಲ್ಲೇ ಮಾಡ್ಬೇಕು. ತೀರಾ ಅನಿವಾರ್ಯ ಅಂದಾಗ ಸಾಲ ತಗೊಳ್ಳೋದಿದೆ, ಅಂತಂತವ್ರು ಸಾಲ ಮಾಡ್ತಾರೆ. ಆದ್ರೆ ಒಂದೇನಾಗುತ್ತೆ, ಸಾಲ ಕೊಡ್ತಾರೆ ಅಂತಂದಾಗ ನಾವು ಸುಮ್ಮನೆ ತಗೊಂಡ್ ಬಿಟ್ಟಾಗ ಇಂಥ ಅವಸ್ಥೆ ಆಗ್ತದೆ. ಮತ್ ಒಂದೇನಂದ್ರೆ ಈಗ ಅವರು ನಿಮಗೆಲ್ಲಾ ರೀತಿಯ ಲೆಕ್ಕವನ್ನ ಕೊಡ್ಬೇಕು. ನೀವು ಕಟ್ಟಿರೋ ದುಡ್ಡಿಗೂ ಅವ್ರೇನು ಬಡ್ಡಿ ಹಾಕಿ ಕೊಡ್ಲೇಬೇಕಲ್ಲ, ಆ ತರದ್ದೆಲ್ಲವನ್ನು ಕೂಡ ಅವ್ರು ನೀಟಾಗಿ ಅವರಿಂದ ನಿಮಗೇನ್ ಬರ್ಬೇಕೋ ನೀವು ಪಡ್ಕೊಳ್ಳಿ, ನಿಮ್ಮಿಂದ ಅವ್ರಿಗೇನ್ ಹೋಗ್ಬೇಕೋ ಅದನ್ನ ಕೊಟ್ಕೊಳ್ಳಿ ಅಲ್ವಾ? ಬಟ್ ಅಲ್ಲಿ ತನಕ ಒಂದೇನಪ್ಪ ಅಂತಂದ್ರೆ, ಇಲ್ಲ ಈಗ ಲೆಕ್ಕ ಕೇಳೋದಿದೆಯಲ್ಲ, ಅದನ್ನೇ ವ್ಯವಹಾರ ಜ್ಞಾನ ಅನ್ನೋದು. ಅವ್ರು ಏನ್ ಬೇಕಾದ್ರೆ ಹೇಳ್ಕೊಳ್ಳಿ, ಅವ್ರು ಸರಿ ಇಲ್ಲ, ಅವ್ರ ಅದಿಲ್ಲ ಇದಿಲ್ಲ, ಅದು ಬೇರೆ ವಿಷಯ.
ಅವ್ರು ಏನ್ ಬೇಕಾದ್ರೆ ಹೇಳ್ಕೊಳ್ಳಿ, ಆದ್ರೆ ಒಂದು ನಿಮ್ ದುಡ್ಡಿಗೆ ಅವರು ಅದಕ್ಕೇನ್ ಬಡ್ಡಿ ಬೇರೆ ಏನು ಅದು ಏನು ಉಳಿತಾಯದ್ದು ಲಾಭಾಂಶ ಅಂತ ಏನು ಹೇಳ್ತಿರಲ್ಲ ನೀವು, ಅದು ಬರ್ಬೇಕು. ಜೊತೆಗೆ ನಿಮ್ದುನು ಅವ್ರಿಗೆ ಹೋಗ್ಬೇಕು. ಆದ್ರೆ ಅವರಿಂದ ಬರೋದನ್ನ ಪಡ್ಕೋಬೇಕಲ್ಲ ನೀವು, ಅದನ್ನ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಒಂದೇನಾಗುತ್ತೆ, ಈಗ ಊರವ್ರು ಎಲ್ರು ಕೇಳಲ್ಲ, ಹೋರಾಟಕ್ಕೆ ಎಲ್ರು ಇಳಿಯಲ್ಲ, ಯಾರೋ ಒಬ್ರು ಇಳಿತಾರೆ, ಒಬ್ರು ಇಳಿತಾರೆ.
ಹೌದು,
ನ್ಯಾಯ ಅಂತ ಇದ್ದಾಗ ಮುನ್ನುಗ್ಲೇಬೇಕು.
ಹೌದು.
ಅದಕ್ಕೆ ಯಾಕಂದ್ರೆ ಇವತ್ತು ನ್ಯಾಯವಾಗಿದ್ದಾಗ ಇವತ್ತು ಒಬ್ರು ಕೈ ಜೋಡಿಸ್ತಾರೆ, ನಾಳೆ ಇನ್ನೊಬ್ರು, ನಾಳೆ ಇನ್ನೊಬ್ರು, ಹಿಂಗೇನೆ ಕರೆಕ್ಟ್. ಅದು ಅವ್ರು ಕೇಳ್ತಿರೋದು ಸರಿ ಅಂದಾಗ ನಿಮ್ ಜೊತೆಗೆ ಬರ್ತಾರ ಅವ್ರು. ನೀವು ಅನ್ಯಾಯ ಮಾಡಬಾರ್ದು, ನೀವು ಅನ್ಯಾಯಕ್ಕೆ ನೀವು ಒಳಗಾಗ್ಬಾರ್ದು.
ಇಲ್ಲ ಇಲ್ಲ ಇಲ್ಲ,
ಅಷ್ಟೇ ಅಲ್ವಾ? ಹಾಗಿದ್ದಾಗ
ಆತರ ಮಾಡ್ಬೇಕು.
ನೀವು ಯಾಕಂದ್ರೆ ನೀವು ನಿಮ್ ದುಡ್ಡು ಅದು ನೀವು ಕಟ್ಟಿದ್ದೀರಿ.
ಹೌದು,
ನಿಮ್ ಕಟ್ಟಿದ್ದೀರಿ, ಹಂಗಾಗಬೇಕು. ಇದು ಏನು ತಾಲೂಕಲ್ಲಿ ಇದು ಒಂದಷ್ಟು ಅವೇರ್ನೆಸ್ ಜೊತೆಗೆ ಇದ್ರ ವಿರುದ್ಧವಾಗಿ, ಇವ್ರು ಮಾಡ್ತಿರೋ ಅನ್ಯಾಯದ ವಿರುದ್ಧವಾಗಿ ಒಂದು ಚಳುವಳಿ ರೂಪುಗೊಳ್ಳುತ್ತೆ. ನೀವು ಯಾವುದೇ ರೀತಿಯಾದಂತ ಈಗ ಸುಮ್ನೆ ಏನೋ ಎಲ್ಲೋ ಊರ್ ಬಿಟ್ಟು ಹೋಗ್ಬಿಟ್ವಿ ಅಥವಾ ಇನ್ನೇನೋ ಅನಾಹುತ ಅಂತ ಏನ್ ನಿಮ್ ಸುತ್ತಮುತ್ತ ಯಾರನ್ನ ಇದ್ರೆ ದಯವಿಟ್ಟು ಅಂತದ್ದು ಏನು ಮಾಡ್ಕೋಬೇಡಿ. ಬೇಕಾದ್ರೆ ನಾವು ಇದಕ್ಕೆ ಪರಿಹಾರ ಕಂಡ್ಕೊಳ್ಳೋಣ ಬನ್ನಿ ಅಂತ ಹೇಳ್ಬಿಟ್ಟು ಅವರಿಗೆ ಒಂದಷ್ಟು ತಿಳಿ ಹೇಳ್ರಿ. ಯಾವುದೇ ಅನಾಹುತಕ್ಕೆ ಅವ್ರು ಯೋಚನೆ ಮಾಡಬಾರ್ದು. ತಾಲೂಕೆಲ್ಲ ನಿಮ್ ಜೊತೆಗೆ ಇರುತ್ತೆ ಏನ್ರಮ್ಮ? ಬೇರೆ ಏನು ಇಲ್ಲ ಅನ್ಕೋಬಾರ್ದು, ತಾಲೂಕ್ ನಿಮ್ ಜೊತೆಗೆ ಇರುತ್ತೆ, ಆಯ್ತಾ?
ಇನ್ನೊಂದ್ ಸಾರಿ ಈಗ ಸಂಘದಲ್ಲಿ ಮೆಂಬರ್ ಇರ್ತಾರಲ್ಲ, ಅವ್ರಿಗೇನೋ ಕಾರಣಾಂತರದಿಂದ ಈಗ ನಮ್ ಸಂಘ ಬೇಡ ಅಂತ ಬಿಟ್ಮೇಲೆ ಅವ್ರನ್ನ ತೆಗ್ದಾಕಕ್ಕೆ ಏನ್ ಪ್ರಾಬ್ಲಮ್ ಇವ್ರಿಗೆ? ಈಗ ಸೇರ್ಪಡೆ ಕೊಟ್ಟೇವನ ಅತಿ ಶೀಘ್ರದಲ್ಲಿ ಎಂಟ್ರಿ ಮಾಡ್ಕೊಂತಾರ. ಇವತ್ ಕೊಟ್ರೆ ನಾಳೆ ಗುರುವಾರನೇ ಬಂದಿರುತ್ತೆ ಅವ್ರದ್ದು ಲೀಸ್ಟ್. ಈಗ ಒಬ್ಬ ಮೆಂಬರು ಹೋದ ವರ್ಷ ಜನವರಿಯಲ್ಲಿ ನಮ್ಮ ಹತ್ರ ಜಗಳ ಮಾಡಿದ್ರು. ನಮ್ಮ ಹತ್ರ ಜಗಳ ಮಾಡಿದ್ಕೆ ಅವ್ರ ಅಮೌಂಟ್ ನಮ್ ಕಡೆಯಿಂದ ಕೊಡ್ಸಿದ್ರು. ಅವ್ರ ದುಡ್ಡು ಇನ್ನೆಲ್ಲ ಐತೆ, ಸಂಘದಲ್ಲೇ ಐತೆ. ಇವ್ರು SP ಇವ್ರಿಗೆ ನಾವು ಒತ್ತಡ ಮಾಡಿ 20 ಸಾರಿ ಹೇಳಿದ್ವಿ, ಎಲ್ಲಾ ಅಧಿಕಾರಿಗಳಿಗೆ ಬಂದವ್ರಿಗೆಲ್ಲ ಹೇಳಿದ್ವಿ. ಅವರದು 2000 ಅಮೌಂಟ್ ನಾವ್ ಕಟ್ಟಿದ್ವಿ ಕೈಯಿಂದ. ಈಗ ಅರ್ಧೊಬ್ರದಲ್ಲ, ಇಬ್ರು ಮೆಂಬರ್ಸ್ ಅದಾರ. ಒಬ್ರು ಆ ಹುಡುಗಿ ಎಜುಕೇಶನ್ ಮಾಡ್ತಾ ಇದ್ದಾಳ, ಆ ಹುಡುಗಿ ಇಲ್ಲಿಲ್ಲ, ಬೆಂಗಳೂರ ದುರ್ಗದಾಗ ಇದಾರ ಅವ್ರು.
ಓದ್ತಿರೋ ಹುಡುಗಿಗೂ ಸಾಲ ಕೊಟ್ಟವ್ರು ಇವ್ರು?
ಕೊಡೋದಲ್ಲ ಸರ್, ಅವರು ಸಂಘದಲ್ಲಿ ಸೇರ್ಕೊಂಡಿದ್ರ. ಅದು ಇವು ವಿದ್ಯಾರ್ಥಿ ವೇತನ ಅಂತ ಕೊಡ್ತಾ ಇರಲ್ಲ ಇವ್ರು.
ಅದು ಓಕೆ,
ವಿದ್ಯಾರ್ಥಿ ವೇತನ ಕೊಡ್ತೀವಿ ಅಂತ ಹೇಳಿದ್ಕೆ ಮನೆಗಿರೋರು ಸೇರ್ಸ್ಬಿಟ್ರ ಹುಡುಗಿನ. ಆ ವಿದ್ಯಾರ್ಥಿ ವೇತನ ಅದ್ರಾಗ ಬರ್ಲೇ ಇಲ್ಲ, ಯಾರಿಗೋ ಕೊಡ್ತಾರೆ ಯಾರಿಗೋ ಬಿಡ್ತಾರೆ ಇವ್ರು ವಿದ್ಯಾರ್ಥಿ ವೇತನ.
ಅದು ಇಷ್ಟೇ ಅವಧಿ ಆಗಿರ್ಬೇಕು, ಅಂತ ಅವಧಿ ಒಳಗೆ ಅವ್ರಿಗೆ ರೀಚ್ ಆಗಿರ್ಬೇಕು, ಅಂತವ್ರಿಗೆ ಮಾತ್ರ ಅದು ಉಪಯೋಗ ಆಗುತ್ತೆ. ನೀವು ಯಾವಾಗ ನಮ್ಗೆ ಕೆಲಸ ಅಲ್ಲಿಗೆ ಕೆಲಸದ ಒತ್ತಡ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಅವ್ರದ್ದು ಮುಗ್ದೇ ಹೋಗಿರುತ್ತೆ. ಆ ಇಬ್ರು ಮೆಂಬರ್ಸ್ ಬಿಟ್ಟೋಗಿದ್ದಾರೆ. ಆ ಇಬ್ರು ಮೆಂಬರ್ಸ್ ಬಿಟ್ಟೋಗಿರೋದು ಕೂಡ ಅಮೌಂಟ್ ಕಟ್ಟಿಸ್ತಾ ಇದಾರೆ ಇವ್ರು. ಅವ್ರನ್ನ ತೆಗ್ದಾಕ್ರಿ ಸರ್ ಅಂತ ಎಷ್ಟು ಸಾರಿ ನಾನು 74 ಕಟ್ಟಿದ್ದೀನಿ, ತೆಗ್ದೇ ಹಾಕಿಲ್ಲ. ಮತ್ತೇನಂತ ಹೇಳ್ತಾರೆ ಗೊತ್ತಾ, ಅವ್ರನ್ನೇ ಈಗ ಲೋನ್ ಅವಶ್ಯಕತೆ ಇರುತ್ತಾ ಇರೋರ್ಗೆ, ಅವ್ರೇನು ಲಕ್ಷ ಲಕ್ಷ ಲೋನ್ ಕೊಡ್ತಾ ಇಲ್ಲ ಅವ್ರ ಸಂಘಕ್ಕೆ, ಬರೇ 35,000, 20,000, 25,000 ಕೊಡ್ತಾ ಇದಾರೆ. ಆ 25,000 ಸಾಲಕ್ಕೆ ಈಗ ಅವ್ರನ್ನ ಸೇರಿಸಿ 3 ವರ್ಷ ಆಯ್ತು. 3 ವರ್ಷ ತುಂಬಿ 4ನೇ ವರ್ಷದಲ್ಲಿ ಐತೆ. ಆ 4 ವರ್ಷದ ಉಳಿತಾಯ ಕೂಡ ನಾನೇ ಕಟ್ಟಿದ್ದೀನಿ. ನೀನು ನಮ್ ಸಂಘ ಮಾಡ್ಕೊಟ್ಟದ್ದು. ಆ ಸಂಘ ಏನಂತ ಹೇಳ್ತಾ ಇದಾರೆ, ನಮ್ಗೆ ಯಾರು ಗೊತ್ತಿಲ್ಲಮ್ಮ, ಅವ್ರು ಎಲ್ಲೇ ಇದಾರೆ ಏನ್ ಕತೆ ಗೊತ್ತಿಲ್ಲ, ಮತ್ ನಾವೇನ್ ಮಾಡ್ಬೇಕು ಇವಾಗ?
ಅಯ್ಯೋ, ಅಲ್ಲಮ್ಮ, ನೀನ್ ಸಂಘ ಮಾಡ್ಕೊಟ್ಟಿದ್ ತಪ್ಪಿಗೆ ನೀನೇ ದುಡ್ಡು ಕಟ್ಬೇಕಾ?
ನಾನೇ ಕಟ್ಟಿದ್ದೀನಿ ಸರ್, 4,000 ಕಟ್ಟಿದ್ದೀನಿ. ಈ ತರ ಮಾಡ್ತಾ
ಇದಕ್ಕೆ ಸಂಬಂಧಪಟ್ಟ ನೀನ್ ಸ್ಟೆಪ್ ಏನ್ ತಗೊಂಡಿದ್ಯಮ್ಮ ನೀನು?
ಏನ್ ಮಾಡೋಣ ಸರ್, ಏನ್ ಮಾಡ್ಬೇಕು ನನಗೇನು?
ಕೆಲಸ ಮಾಡು, ನೀನು ಅವರಿಗೆ ಒಂದು ಲೆಟರ್ ಕೊಡು, ಇಷ್ಟೆಲ್ಲ ಇದು ನಾನ್ ಕಟ್ಟಿದ್ದೀನಿ, ಅವ್ರು ಕಟ್ತಾ ಇಲ್ಲ ಅಂದಾಗ ಅವ್ರನ್ನ ತೆಗೆದಾಕ್ಬೇಕು, ನನ್ನ ದುಡ್ಡು ನಾನ್ ಕಟ್ಟಿರೋ ದುಡ್ಡನ್ನ ಈಗ ಅವ್ರದ್ದು ಅಲ್ಲ, ಅವ್ರದ್ದು ಉಳಿತಾಯ ಅಂತ ಕಟ್ಟಿದ್ದೀನಲ್ಲ ನಾನು, ಅವ್ರು ಕಟ್ಟಿಲ್ವಲ್ಲ, ಆ ದುಡ್ಡನ್ನ ನನಗೆ ವಾಪಸ್ ಕೊಡ್ರಿ. ಇವಾಗ ನಾನ್ ಕಟ್ಟಿದ್ದೀನಲ್ಲ, ಅವ್ರ ಹೆಸರನ್ನ ನಾನ್ ಕಟ್ಟಿದ್ದೀನಿ ಅಂತ ನಿಮಗೂ ಗೊತ್ತೈತಲ್ಲ, ಮತ್ ನನಗೆ ದುಡ್ಡು ವಾಪಸ್ ಕೊಡ್ರಿ.
ಗೊತ್ತೈತೆ.
ಆ ಕೊಟ್ಟಿಲ್ಲ ಅಂತಂದ್ರೆ ಒಂದು ಕಂಪ್ಲೇಂಟ್ ಮೇಡಮ್, ನೀನು ಹೋಗಿ ಅಲ್ಲಿ.
ಅಲ್ಲ ಸರ್, ಇದಕ್ಕೆ ಏನಂತ ಹೇಳ್ತಾರ, ಅವ್ರಿಗೆ ಅವ್ರ ತೆಗ್ದಾಕಕ್ಕ ಮಾರ್ಚ್ ಎಂಡ್ ಬರ್ಬೇಕಂತೆ.
ಯಾವ್ದ್ರದ್ದು ಅದು? ಅದ್ರದ್ದು ಈಗ ಅಲ್ಲಿ ಕಟ್ಟರೇ ಇಲ್ಲ ಅಂತಂದಾಗ ಮಾರ್ಚ್ ಎಂಡ್ ತನಕ ಯಾರು ಕಟ್ಟಬೇಕು?
ನೋಡ್ರಿ
ಅಲ್ಲಮ್ಮ, ನೀನು ಇಷ್ಟೆಲ್ಲ ಇದನ್ನ ತಿಳ್ಕೊಂಡಿರೋಳು, ಅದು ನೀನ್ ಯಾಕೆ ಮಾಡಕ್ ಹೋದೆ?
ಮತ್ ನಮ್ಮ
ನಾನು ನೀವು ಸಂಘ ಮಾಡ್ರಿ ಅಂತ ಹೇಳಿದ್ರಿ, ನಾನು ಅವ್ರಿಗೆ ಇಂತಿಂತವ್ರದ್ದು ಒಂದಷ್ಟು ಮೆಂಬರ್ದು ಕೊಟ್ಟಿದ್ದೀನಿ, ನಾನು ಯಾಕೆ ಇದ್ರದ್ದು ಅವ್ರದ್ದು ಅವ್ರ ಉಳಿತಾಯ ನಾನು ಯಾಕೆ ಕಟ್ಲಿ ಅಂತ ಹೇಳ್ಬಿಟ್ಟು ನೀನ್ ಹೇಳ್ಬೇಕು ತಾನೆ?
ಹೇಳಿದೆ ಸರ್, ಹೇಳಿದ್ರೆ ಸಾಲದ ಅವಶ್ಯಕತೆ ಇತ್ತ ನನಗೆ ಸ್ವಲ್ಪ ಅಂಗಡಿ ನಮ್ ಸಂಘದಲ್ಲಿ ಕಂತು ಬೇಕಿತ್ತು.
ಈಗ ಒಂದೇನಾಗ್ಬಿಡುತ್ತಂದ್ರೆ ಈ ಕೈ ಕಟ್ಸ್ಕೊಳ್ಳೋದು ಹಿಂಗೆ. ಕೈ ಕಟ್ಸ್ಕೊಳ್ಳೋದು ಹೆಂಗಪ್ಪ ಅಂತಂದ್ರೆ ಇದೇ ತರ ನೋಡು. ಹೌದು, ಒಂದೇನಾಯ್ತು ಗೊತ್ತಾ, ಅದ್ ಮಾಡ್ಕೊಂಡಿದ್ದಕ್ಕೆ ಸರಿ, ನೀನು ಕೂಡ ದುಡ್ಡ ಕಟ್ಕೊಂಡ ಬಂದಿಯಲ್ಲ, ಇವಾಗ ಉಳಿತಾಯ ಇದ್ದು ಅವ್ರನ್ನ ತೆಗ್ದಾಕ್ರಿ, ಅವ್ರ ದುಡ್ಡು ನಾನೇ ಕಟ್ಟಿದ್ದೀನಿ ಅಂತ ಗೊತ್ತಲ್ಲ ನಿಮಗೆ, ನೀವೇ ಹೇಳಿದಿರಿ.
ಎಷ್ಟು ಏನಂತ ಹೇಳಿದ
ಮತ್ತೆ ಈಗ ಆ ಉಳಿತಾಯದ ದುಡ್ಡನ್ನು ವಾಪಸ್ ಕೊಡ್ರಿ ನನಗೆ, ನಾನು ಕಟ್ಟಿದ್ದೀನಿ ಅವ್ರ ಹೆಸರಿನಾಗ. ಯಾರಿಗೂ ಇವಾಗ ಇಲ್ಲಿ ಎಲ್ಲರೂ ಸುಮಾರು ಜನ ಹಿಂಗೆ ಮಾಡ್ಕೊಂಡಿರೋದು ಅವ್ರ ಅವಶ್ಯಕತೆಗೆ ಅಂತ ಹೇಳ್ಬಿಟ್ಟು ಯಾರ್ಯಾರ್ದು ದುಡ್ಡನ್ನ ಇವ್ರು ಕಟ್ಟೋದು, ಮತ್ತೆ ಒತ್ತಡಕ್ಕೆ ಬೀಳ್ದಲ್ಲ ಏನಾಗುತ್ತೆ? ಹಂಗಾಗಿ ಇವಕ್ಕೆಲ್ಲ ಒಂದಷ್ಟು ಈ ನೀವು ನಿಮಗೆ ಅವ್ರು ಬಂದು ಬಹಳ ಸೀರಿಯಸ್ ಆಗಿ ಅವರು ನಿಂತ್ಕೊಂಡ್ರೆ ಕಂಪ್ಲೇಂಟ್ ಮಾಡ್ರಿ. ನಾವು ಇದೀವಿ ಅಂತ ಟೈಮಲ್ಲಿ ನಮ್ಗೆ ಫೋನ್ ಮಾಡ್ರಿ. ಏನಮ್ಮ?
ಸರಿ ಸರ್.
ಸರಿ ಅಮ್ಮ, okay, Okay.
thank you sir.